ದ್ವಾರಕಾ ಶ್ರೀ ಮಹಾವಿಷ್ಣುವಿನ ಪರಿಪೂರ್ಣ ಅವತಾರವಾಗಿ ಕರೆಯಲ್ಪಡುವ ಶ್ರೀಕೃಷ್ಣ ರಾಜ್ಯ ಪಾಲನೆ ಮಾಡಿದ ನಗರ. ಹಿಂದೂಗಳಿಗೆ ಮೋಕ್ಷವನ್ನು ಪ್ರತಿಪಾದಿಸುವ ಸಪ್ತ ಮೋಕ್ಷಗಳಲ್ಲಿ ಒಂದು. ಜಗದ್ಗುರು ಆದಿ ಶಂಕರಾಚಾರ್ಯರು ಪ್ರತಿಷ್ಠಾಪನೆ ಮಾಡಿದ ನಾಲ್ಕು ಚಾರಧಾಮಗಳಲ್ಲಿ ಒಂದು. ಶ್ರೀ ಮಹಾವಿಷ್ಣುವಿನ ನೂರ ಎಂಟು ದಿವ್ಯ ದೇಶಗಳಲ್ಲಿ ಇದು ಕೂಡ ಒಂದು. ಮಹಾಭಾರತಂ, ಹರಿವಾಸನಂ, ಸ್ಕಂದ ಪುರಾಣ, ಭಾಗವತ ಪುರಾಣ, ವಿಷ್ಣು ಪುರಾಣದಲ್ಲಿ ದ್ವಾರಕೆ ಬಗ್ಗೆ ಪ್ರಸ್ತಾವನೆ ಇದೆ. ದ್ವಾರಕೆ ಬಗ್ಗೆ ಹೇಳೋದಕ್ಕೂ ಮುಂಚೆ ನಿಮಗೊಂದು ಸಣ್ಣ ಕಥೆಯನ್ನು ಹೇಳ್ತೀನಿ ಸ್ನೇಹಿತರೆ. ಶ್ರೀಕೃಷ್ಣ ಕಂಸನನ್ನು ಸಂಹರಿಸಿದ ವಿಷಯ ನಿಮಗೆ ಗೊತ್ತು ತಾನೆ. ಶ್ರೀಕೃಷ್ಣ ಕಂಸನನ್ನು ಸಂಹರಿಸಿ ತನ್ನ ಎರಡು ಹೆಣ್ಣು ಮಕ್ಕಳನ್ನು ವಿಧವೆಯರನ್ನಾಗಿ ಮಾಡಿದ ಶ್ರೀಕೃಷ್ಣನ ಮೇಲೆ ಜರಾಸಂಧನಿಗೆ ಸಿಕ್ಕಾಪಟ್ಟೆ ದ್ವೇಷ ಇರುತ್ತದೆ. ಕಂಸ ಜರಾಸಂಧನ ಅಳಿಯ. ಆಗಿನಿಂದ ಜರಾಸಂಧ ಶ್ರೀಕೃಷ್ಣ ನಿವಾಸ ಮಾಡ್ತಾ ಇದ್ದ ಮಧುರಾ ನಗರದ ಮೇಲೆ ತನ್ನ ಸೈನ್ಯದ ಜೊತೆಯಲ್ಲಿ ಪ್ರತಿನಿತ್ಯ ದಾಳಿಗಳನ್ನು ಮಾಡ್ತಾ ಇದ್ದ. ಈ ಯುದ್ಧಗಳ ಕಾರಣದಿಂದ ಎಷ್ಟೋ ಜನ ಮಧುರಾ ನಗರ ಪ್ರಜೆಗಳು ತಮ್ಮ ಪ್ರಾಣಗಳನ್ನು ಕಳೆದುಕೊಳ್ತಾ ಇದ್ದರು. ಇದನ್ನು ಸೂಕ್ಷ್ಮವಾಗಿ ಗಮನಿಸಿದ ಶ್ರೀಕೃಷ್ಣ ಮೊದಲು ತನ್ನ ಸಾಮ್ರಾಜ್ಯದ ಜನರನ್ನು ಕಾಪಾಡಿಕೊಳ್ಳಬೇಕು, ನಂತರ ಸಮಯ ನೋಡಿಕೊಂಡು ಆ ಜರಾಸಂಧನನ್ನು ಸಂಹಾರ ಮಾಡಬೇಕು ಎಂದು ನಿರ್ಧರಿಸುತ್ತಾನೆ. ಆಗ ಶ್ರೀಕೃಷ್ಣನಿಗೆ ಒಂದು ಯೋಚನೆ ಬರ್ತದೆ. ತನ್ನ ಸಾಮ್ರಾಜ್ಯದ ಪ್ರಜೆಗಳನ್ನು ಕಾಪಾಡಿಕೊಳ್ಳಲು ಸಮುದ್ರದ ಮಧ್ಯೆಯಲ್ಲಿ ಒಂದು ಸುಂದರವಾದ ನಗರವನ್ನು ನಿರ್ಮಾಣ ಮಾಡಿ ತನ್ನ ಪ್ರಜೆಗಳನ್ನು ಅಲ್ಲಿಗೆ ಸುರಕ್ಷಿತವಾಗಿ ತೆರಳಿಸಿ ಯುದ್ಧಗಳಿಂದ ಮುಕ್ತಿಗೊಳಿಸಲು ಸಿದ್ಧವಾಗ್ತಾನೆ. ದ್ವಾರಕಾ ನಗರವನ್ನು ನಿರ್ಮಾಣ ಮಾಡುವ ಮೊದಲು ಶ್ರೀಕೃಷ್ಣ ಸಮುದ್ರ ರಾಜನ ಅನುಮತಿ ಪಡೆದು ತನಗೆ ಜಾಗ ಕೊಡುವಂತೆ ಕೇಳ್ತಾನೆ. ಆಗ ಸಮುದ್ರ ರಾಜ ಸಮುದ್ರದ ಮಧ್ಯೆಯಲ್ಲಿ ಸುಮಾರು ತೊಂಬತ್ನಾಲ್ಕು ಚದರ ಕಿಲೋಮೀಟರ್ಗಳಷ್ಟು ಜಾಗವನ್ನ ಶ್ರೀಕೃಷ್ಣನಿಗೆ ಬಿಟ್ಟು ಕೊಡ್ತಾನೆ. ಆ ತೊಂಬತ್ನಾಲ್ಕು ಚದರ ಕಿಲೋಮೀಟರ್ ಜಾಗದಲ್ಲಿ ನಿರ್ಮಾಣವಾದ ನಗರವೇ ಈ ದ್ವಾರಕ. ದ್ವಾರಕೆ ತುಂಬಾ ದೊಡ್ಡ ನಗರವಾಗಿ ನಿರ್ಮಾಣವಾಗಿತ್ತು. ಸುಮಾರು ಒಂಬತ್ತು ಲಕ್ಷ ಇಂದ್ರ ಭವನಗಳಿದ್ವಂತೆ. ಅದೇ ತರ ಚಿನ್ನ, ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯಗಳಿಂದ ಈ ನಗರವನ್ನು ನಿರ್ಮಾಣ ಮಾಡಲಾಗಿತ್ತು. ಸಾಕ್ಷಾತ್ತು ಶ್ರೀಕೃಷ್ಣ ಪರಮಾತ್ಮನೇ ಈ ನಗರವನ್ನ ರಾಜ್ಯ ಪಾಲನೆ ಮಾಡ್ತಾ ಇದ್ದ. ಇನ್ನು ಈಗ ದ್ವಾರಕಾ ನಗರ ಮಿಸ್ಟರಿ ಏನಪ್ಪಾ ಅಂದ್ರೆ, ದ್ವಾರಕಾ ನಗರ ಯಾಕೆ ಸಮುದ್ರದಲ್ಲಿ ಮುಳುಗಿತು, ಹೇಗೆ ಮುಳುಗಿತು ಎಂದು ತಿಳಿಸುವುದಕ್ಕೂ ಮೊದಲು ದ್ವಾರಕಾ ನಗರ ಎಷ್ಟು ಅದ್ಭುತವಾಗಿ ನಿರ್ಮಾಣವಾಗಿತ್ತಂದರೆ, ಈ ನಗರವನ್ನು ಆರು ವಿಭಾಗಗಳಾಗಿ ವಿಭಜಿಸಿ ನಿರ್ಮಿಸಲಾಗಿತ್ತು. ಈ ನಗರದಲ್ಲಿ ವಿಶಾಲವಾದ ರಾಜಮಾರ್ಗಗಳು, ವ್ಯಾಪಾರ ಸ್ಥಳಗಳು, ಸಂತೆಗಳು, ಗುರುಕುಲಗಳು, ರಾಜಭವನಗಳು, ಉದ್ದವಾದ ದಾರಿಗಳು, ಉದ್ಯಾನಗಳು, ಕೋಟೆಗಳು ಇನ್ನೂ ಮುಂತಾದ ಸೌಕರ್ಯಗಳಿಂದ ಈ ದ್ವಾರಕಾ ನಗರವನ್ನು ನಿರ್ಮಿಸಿದ್ದರು. ಆಗಿನ ಕಾಲದಲ್ಲಿ ಎಷ್ಟು ಆಧುನಿಕ ತಂತ್ರಜ್ಞಾನದಿಂದ ಈ ನಗರವನ್ನು ನಿರ್ಮಿಸಿದ್ದರು. ದ್ವಾರಕಾ ನಗರದಲ್ಲಿ ಆಗಿನ ಕಾಲದಲ್ಲಿ ಸುಮಾರು ಹತ್ತು ಲಕ್ಷ ಜನ ನಿವಾಸ ಮಾಡ್ತಾ ಇದ್ದರಂತೆ. ಇನ್ನು ದ್ವಾರಕಾ ನಗರದಲ್ಲಿ ಇದ್ದ ರಾಜರು ತಮ್ಮ ಪ್ರಜೆಗಳ ಜೊತೆ ಮಾತನಾಡಲು ಸುಧರ್ವ ಸಭೆ ಸಹ ಇರೋದು. ಇನ್ನು ಈ ದ್ವಾರಕಾ ನಗರದಲ್ಲಿ ಕೇವಲ ಕಟ್ಟಡಗಳು, ಮಂದಿರಗಳು ಮಾತ್ರವಲ್ಲ, ಪ್ರಕೃತಿ ಕೂಡ ತುಂಬಾ ಚೆನ್ನಾಗಿ ಇರೋದು. ಅದಕ್ಕೆ ಈ ನಗರವನ್ನು ಭೂಮಿಯ ಮೇಲಿನ ಸ್ವರ್ಗ ಎಂದು ಕರೆಯರು. ಹೀಗೆ ದ್ವಾರಕದಲ್ಲಿ ತನ್ನ ಪ್ರಜೆಗಳು ಸಂತೋಷವಾಗಿ ನಿವಾಸ ಮಾಡ್ತಾ ಇದ್ದಾಗ ಜರಾಸಂಧನಿಂದ ಮತ್ತೆ ತೊಂದರೆ ಆಗೋದು ಬೇಡವೆಂದು ಶ್ರೀಕೃಷ್ಣ ಸಮಯ ನೋಡಿ ಭೀಮನ ಕೈಯಲ್ಲಿ ಜರಾಸಂಧನನ್ನು ಸಂಹಾರ ಮಾಡಿಬಿಡ್ತಾನೆ. ಮಧುರಾ ನಗರದ ಪ್ರಜೆಗಳು ಜರಾಸಂಧ ಸತ್ತ ಮೇಲೆ ಇನ್ನು ಯಾವ ಭಯನೂ ಇಲ್ಲ, ನಾವು ನೆಮ್ಮದಿಯಿಂದ ವಾಸ ಮಾಡಬಹುದು ಎಂದುಕೊಳ್ಳುತ್ತಿದ್ದ ಸಂದರ್ಭದಲ್ಲಿ ಶ್ರೀಕೃಷ್ಣನ ಸಾಮ್ರಾಜ್ಯದ ಮೇಲೆ ಒಂದು ಹೆಣ್ಣಿನ ಶಾಪ ಸುತ್ತಿಕೊಳ್ತದೆ. ಆ ಹೆಣ್ಣು ಬೇರೆ ಯಾರೂ ಅಲ್ಲ, ನೂರು ಜನ ಕೌರವರ ತಾಯಿಯಾದ ಗಾಂಧಾರಿ. ಆಕೆ ಶ್ರೀಕೃಷ್ಣನ ಮೇಲೆ ಶಾಪ ಹಾಕಲು ಒಂದು ಕಾರಣ ಇದೆ. ಪಾಂಡವರಿಗೂ ಕೌರವರಿಗೂ ಹಸ್ತಿನಾಪುರ ಸಿಂಹಾಸನಕ್ಕಾಗಿ ಕುರುಕ್ಷೇತ್ರ ಯುದ್ಧ ನಡೀತದೆ. ಈ ಯುದ್ಧದಲ್ಲಿ ಪಾಂಡವರು ಗೆಲ್ತಾರೆ. ನೂರು ಜನ ಕೌರವರಲ್ಲಿ ಒಬ್ಬ ದುರ್ಯೋಧನ ಬಿಟ್ಟು ಮಿಕ್ಕ ತೊಂಬತ್ತೊಂಬತ್ತು ಜನ ದುರ್ಯೋಧನನ ಸಹೋದರರು ಸತ್ತು ಹೋಗ್ತಾರೆ. ಈ ಕುರುಕ್ಷೇತ್ರ ಯುದ್ಧದಲ್ಲಿ ಶ್ರೀಕೃಷ್ಣ ಇಬ್ಬರ ನಡುವೆಯೂ ತಟಸ್ಥವಾಗಿಯೇ ಇದ್ದ. ನಾನು ಮತ್ತು ನನ್ನ ಯಾದವ ಸೈನ್ಯ ಈ ಎರಡರಲ್ಲಿ ಒಂದನ್ನು ಆರಿಸಿಕೊಳ್ಳಿ ಎಂದು ಶ್ರೀಕೃಷ್ಣ ಹೇಳ್ತಾನೆ. ಆಗ ಪಾಂಡವರು ಶ್ರೀಕೃಷ್ಣನನ್ನು ಆರಿಸಿಕೊಳ್ತಾರೆ, ಕೌರವರು ಯಾದವ ಸೈನ್ಯವನ್ನು ಆರಿಸಿಕೊಳ್ತಾರೆ. ಈ ತರವಾಗಿ ಪಾಂಡವರ ಪರ ಶ್ರೀಕೃಷ್ಣ ಇದ್ದರೂ ಕೂಡ ಕೇವಲ ಅರ್ಜುನನ ರಥವನ್ನು ಮುನ್ನಡೆಸಿದ್ದಾನೆ ಹೊರತು ಕೌರವರ ಸೈನ್ಯದ ಜೊತೆಯಲ್ಲಿ ಎಲ್ಲೂ ಯುದ್ಧ ಮಾಡುವುದಿಲ್ಲ. ಹದಿನೆಂಟು ದಿನಗಳ ಭೀಕರ ಯುದ್ಧದ ನಂತರ ಪಾಂಡವರು ಯುದ್ಧದಲ್ಲಿ ಜಯವನ್ನು ಸಾಧಿಸ್ತಾರೆ. ಈ ಯುದ್ಧದಲ್ಲಿ ಕೌರವರು ಸೋತದ ಬೆನ್ನಲ್ಲೇ ಒಬ್ಬ ದುರ್ಯೋಧನನ ಬಿಟ್ಟು ಮಿಕ್ಕ ತೊಂಬತ್ತೊಂಬತ್ತು ಜನ ದುರ್ಯೋಧನನ ಸಹೋದರರು ಪ್ರಾಣಗಳನ್ನು ಕಳೆದುಕೊಳ್ತಾರೆ. ಯುದ್ಧ ಮುಗಿದ ನಂತರ ತನ್ನ ತೊಂಬತ್ತೊಂಬತ್ತು ಮಕ್ಕಳನ್ನು ಕಳೆದುಕೊಂಡ ದುಃಖದಲ್ಲಿ ಕೌರವರ ತಾಯಿ ಗಾಂಧಾರಿ ಇರ್ತಾಳೆ ಎಂದು ಗ್ರಹಿಸಿದ ಶ್ರೀಕೃಷ್ಣ ಗಾಂಧಾರಿಯನ್ನು ಸಮಾಧಾನ ಮಾಡಲು ಶ್ರೀಕೃಷ್ಣ ಗಾಂಧಾರಿ ಹತ್ತಿರ ಹೋಗ್ತಾನೆ. ಆಗ ಶ್ರೀಕೃಷ್ಣನನ್ನು ನೋಡಿದ ಗಾಂಧಾರಿ ತಡೆಯಲಾಗದ ಕೋಪದಿಂದ ಶ್ರೀಕೃಷ್ಣನನ್ನ ಈ ತರವಾಗಿ ಪ್ರಶ್ನಿಸುತ್ತಾಳೆ. ನಿನಗೆ ನನ್ನ ಮಕ್ಕಳನ್ನು ಕಾಪಾಡಬೇಕೆಂದು ಒಂದು ಕ್ಷಣ ಅನಿಸಿದ್ದರೂ ಕೂಡ ಅದೇ ಕ್ಷಣದಲ್ಲಿ ನೀನು ಕುರುಕ್ಷೇತ್ರ ಯುದ್ಧವನ್ನು ನಿಲ್ಲಿಸಬಹುದಿತ್ತು, ಆದರೆ ಯಾಕೆ ನಿಲ್ಲಿಸಿಲ್ಲ ಎಂದು ಕೇಳ್ತಾಳೆ. ಅದಕ್ಕೆ ಶ್ರೀಕೃಷ್ಣ, ಮಾತೆ ಗಾಂಧಾರಿ, ನಿನ್ನ ಗಂಡ ಆದ ಧೃತರಾಷ್ಟ್ರನು ಪೂರ್ವ ಜನ್ಮದಲ್ಲಿ ಒಂದು ಹಂಸ ಮತ್ತು ಅದರ ತೊಂಬತ್ತೊಂಬತ್ತು ಮಕ್ಕಳ ವಿಚಾರದಲ್ಲಿ ದೊಡ್ಡ ತಪ್ಪು ಮಾಡಿದ್ದಾನೆ. ಆ ಜನ್ಮದ ಕರ್ಮ ಫಲಿತವೇ ಈ ಜನ್ಮದಲ್ಲಿ ತನ್ನ ಕಣ್ಣಿನ ದೃಷ್ಟಿಯನ್ನು ಕಳೆದುಕೊಳ್ತಾನೆ. ಅದೇ ಥರ ತನ್ನ ತೊಂಬತ್ತೊಂಬತ್ತು ಜನ ಮಕ್ಕಳನ್ನು ಸಹ ಕಳೆದುಕೊಳ್ತಾನೆ. ಇದು ಆತನ ಕರ್ಮ ಫಲಿತ. ಕರ್ಮದಿಂದ ಯಾರನ್ನು ಯಾವಾಗಲೂ ತಪ್ಪಿಸಲು ಸಾಧ್ಯವಿಲ್ಲ ಎಂದು ಶ್ರೀಕೃಷ್ಣ ಹೇಳ್ತಾನೆ. ಇದನ್ನು ಕೇಳಿ ಇನ್ನೂ ಕೋಪಗೊಂಡ ಗಾಂಧಾರಿ ದೇವಿ, ನನ್ನ ಗಂಡ ತಪ್ಪು ಮಾಡಿರಬಹುದು, ಇದು ಆತನ ಕರ್ಮ, ಆದರೆ ಯಾವುದೇ ಪಾಪ ಮಾಡದ ನನಗೆ ಯಾಕೋ ಇಷ್ಟು ಶಿಕ್ಷೆ ಕೊಟ್ಟಿದ್ದೀರಾ ಎಂದು ಕೇಳು ಕೇಳುತ್ತಾ, ನೀನು ಸಹ ನನ್ನ ಥರನೇ ನಿನ್ನ ಕಣ್ಣಿನ ಮುಂದೆನೇ ನಿನ್ನ ಮಕ್ಕಳು ಮತ್ತು ಯಾದವ ಸಾಮ್ರಾಜ್ಯ ಸರ್ವನಾಶವಾಗಬೇಕೆಂದು ಗಾಂಧಾರಿ ಶಾಪವನ್ನು ಹಾಕ್ತಾಳೆ. ಗಾಂಧಾರಿ ದುಷ್ಟರಿಗೆ ತಾಯಿಯಾಗಿರಬಹುದು, ಆದರೆ ಆಕೆ ಮಹಾ ಸಾತ್ವಿಮಣಿ. ಆಕೆಯ ಶಾಪ ಖಂಡಿತವಾಗಿಯೂ ನೆರವೇರುತ್ತೆ ಅಂತ ಶ್ರೀಕೃಷ್ಣನಿಗೆ ಗೊತ್ತು. ಕುರುಕ್ಷೇತ್ರ ಮುಗಿದ ಮೂರು ದಶಕಗಳ ನಂತರ ಗಾಂಧಾರಿಯ ಶಾಪ ನೆರವೇರಲು ಪ್ರಾರಂಭವಾಗ್ತದೆ. ದ್ವಾರಕಾ ನಗರ ಪತನಗೊಳ್ಳಲು ಗಾಂಧಾರಿಯ ಶಾಪ ಆಯುಧವಾಗ್ತದೆ. ಇದಲ್ಲದೆ ದ್ವಾರಕಾ ನಗರಕ್ಕೆ ಮತ್ತೊಂದು ಶಾಪ ಇದೆ ಎಂದು ನಮಗೆ ಮಹಾಭಾರತದಿಂದ ತಿಳಿಯುತ್ತದೆ. ಮಹರ್ಷಿಗಳಾದ ನಾರದ, ವಿಶ್ವಾಮಿತ್ರ ಇನ್ನೂ ಕೆಲವು ಋಷಿಮುನಿಗಳು ಒಂದು ಸಲ ಶ್ರೀಕೃಷ್ಣನನ್ನು ನೋಡಬೇಕೆಂದು ದ್ವಾರಕೆಗೆ ಬರ್ತಾರೆ. ಆ ಸಮಯದಲ್ಲಿ ಯಾದವರಿಗೆ ಮಹರ್ಷಿಗಳ ಬಗ್ಗೆ ಸರಿಯಾದ ಅರಿವು ಇಲ್ಲದ ಕಾರಣ ಅವರನ್ನು ಅಪಹಾಸ್ಯ ಮಾಡಿ ಒಬ್ಬ ಯುವಕನಿಗೆ ಹೆಂಗಸರ ವೇಷವನ್ನು ತೊಡಗಿಸಿ ಅವನನ್ನು ಮಹರ್ಷಿಗಳ ಹತ್ತಿರ ಕರೆತಂದು ಈ ಹೆಣ್ಣಿಗೆ ಗಂಡು ಮಗು ಹುಟ್ಟುತ್ತೋ ಅಥವಾ ಹೆಣ್ಣು ಮಗು ಹುಟ್ಟುತ್ತೋ ಹೇಳಬೇಕೆಂದು ಹೇಳ್ತಾರೆ. ಇದರಿಂದ ಕೋಪಗೊಂಡ ಮಹರ್ಷಿಗಳು ಇವನ ಹೊಟ್ಟೆಯಲ್ಲಿ ಒಂದು ಕಬ್ಬಿಣದ ತುಂಡು ಹುಟ್ಟುತ್ತೆ ಎಂದು ಕೋಪದಿಂದ ಹೇಳಿ ಶ್ರೀಕೃಷ್ಣನ ನೋಡದೆ ಹಾಗೆ ಹಿಂತಿರುಗಿ ಹೋಗ್ತಾರೆ. ಆ ಕಬ್ಬಿಣದ ತುಂಡೇ ಬಾಣವಾಗಿ ಶ್ರೀಕೃಷ್ಣನ ಪ್ರಾಣ ತೆಗೀತದೆ. ಅದು ಹೇಗೆ ಅಂತ ಮುಂದೆ ಹೇಳ್ತೀನಿ. ಮತ್ತೊಂದು ಕಡೆ ಗಾಂಧಾರಿಯ ಶಾಪದಿಂದ ಯಾದವರು ತಮ್ಮ ತಮ್ಮಲ್ಲೇ ಒಳಜಗಳಗಳನ್ನು ಶುರು ಮಾಡಿಕೊಂಡು ಒಬ್ಬರ ಪ್ರಾಣವನ್ನು ಒಬ್ಬರು ತೆಗಿತಾ ಇರ್ತಾರೆ. ನಿಧಾನವಾಗಿ ದ್ವಾರಕೆಯಲ್ಲಿ ಮಾರಣ ಹೋಮ ಶುರುವಾಗುತ್ತೆ. ತನ್ನ ಕಣ್ಣು ಮುಂದೆನೆ ಮಾರಣ ಹೋಮ ನಡೀತಾ ಇದ್ದರೂ ಕೂಡ ಶ್ರೀಕೃಷ್ಣ ಏನೂ ಮಾಡಲು ಸಾಧ್ಯವಾಗದೇ ಇರ್ತಾನೆ. ದ್ವೇಷ, ಕೋಪ, ಶಾಪಗಳು ಎಲ್ಲ ಒಂದೇ ಸಲ ದ್ವಾರಕೆಯ ಮೇಲೆ ಪರಿಣಾಮ ಬೀರ್ತವೆ. ಇದು ಸಾಲದು ಎಂದು ಸಮುದ್ರ ರಾಜ ಸಮುದ್ರವನ್ನು ತನ್ನ ಒಳಗಡೆ ಸೇರಿಸಿಕೊಳ್ಳುತ್ತೇನೆ ಎಂದು ಆಕಾಶವಾಣಿಯಾಗಿ ಹೇಳ್ತಾನೆ. ತನ್ನ ಕಣ್ಣು ಮುಂದೆನೆ ಯಾದವ ಸಾಮ್ರಾಜ್ಯ ಈ ಥರ ಪತನವಾಗುವುದನ್ನು ನೋಡಿ ತಾಳಲಾಗದ ಶ್ರೀಕೃಷ್ಣ ಅರ್ಜುನನನ್ನು ದ್ವಾರಕೆಗೆ ಕರೆಸಿ ಯಾದವ ಸಾಮ್ರಾಜ್ಯ ಜವಾಬ್ದಾರಿಯನ್ನು ಅರ್ಜುನಿಗೆ ಕೊಟ್ಟು ತಾನು ಅರಣ್ಯವನ್ನು ಸೇರಿಕೊಳ್ತಾನೆ. ಕೆಲವು ದಿನಗಳ ನಂತರ ಶ್ರೀಕೃಷ್ಣ ಆ ಕಾಡಿನಲ್ಲಿ ಇರುವ ಒಂದು ಮರದ ಕೆಳಗಡೆ ವಿಶ್ರಾಂತಿ ಪಡೆಯಬೇಕಾದರೆ ಅಚಾನಕವಾಗಿ ಒಬ್ಬ ಬೇಟೆಗಾರನ ಬಾಣ ಬಂದು ಶ್ರೀಕೃಷ್ಣನ ಕಾಲಿಗೆ ಬೀಳ್ತದೆ. ಇದರಿಂದ ಶ್ರೀಕೃಷ್ಣ ಮರಣ ಹೊಂದುತ್ತಾನೆ. ಶ್ರೀಕೃಷ್ಣನ ಮರಣ ಕೂಡ ಒಂದು ಶಾಪನೇ. ನಾನು ಆಗಲೇ ಹೇಳಿದ ಹಾಗೆ ನಾರದ ಮತ್ತು ವಿಶ್ವಾಮಿತ್ರ ಮಹರ್ಷಿಗಳು ಋಷಿಗಳು ಕೊಟ್ಟ ಶಾಪದಿಂದ ಒಂದು ಕಬ್ಬಿಣದ ತುಂಡು ಹುಟ್ಟುತ್ತದೆ. ಆ ಕಬ್ಬಿಣದ ತುಂಡೇ ನಂತರ ಬೇಟೆಗಾರನ ಕೈ ಸೇರಿ ಶ್ರೀಕೃಷ್ಣನ ಪ್ರಾಣ ತೆಗೀತದೆ. ನಿಜ ಹೇಳಬೇಕಂದ್ರೆ ಶ್ರೀಕೃಷ್ಣ ಮರಣ ಕೂಡ ಲೋಕ ಕಲ್ಯಾಣಕ್ಕಾಗಿಯೇ. ಇದು ಶ್ರೀಕೃಷ್ಣನ ಅವತಾರಕ್ಕೆ ಒಂದು ಕೊನೆ ಅಷ್ಟೇ. ನಂತರ ಅರ್ಜುನ ಶ್ರೀಕೃಷ್ಣನಿಗೆ ಅಂತ್ಯ ಕರ್ಮಗಳನ್ನು ಮಾಡಿಸಿ ದ್ವಾರಕೆಯಲ್ಲಿದ್ದ ವೃದ್ಧರನ್ನು ಮತ್ತು ಹೆಂಗಸರನ್ನು ಅದೇ ಥರ ಮಕ್ಕಳನ್ನು ಎಲ್ಲರನ್ನು ಕರೆದುಕೊಂಡು ತನ್ನ ರಾಜ್ಯವಾದ ಹಸ್ತಿನಾಪುರಕ್ಕೆ ಹೋಗ್ತಾನೆ. ಕೆಲವೇ ದಿನಗಳ ನಂತರ ಆಕಾಶದಿಂದ ದೊಡ್ಡ ದೊಡ್ಡ ಮಿಂಚುಗಳು ಬರ್ತವೆ, ಜೋರಾಗಿ ಮಳೆ ಸಹ ಬರ್ತದೆ. ಇದರಿಂದ ಉಗ್ರ ರೂಪ ತಾಳಿದ ಸಮುದ್ರ ನೋಡ ನೋಡುತ್ತಲೇ ದ್ವಾರಕಾ ನಗರವನ್ನು ತನ್ನ ಮಡಿಲಿಗೆ ಸೇರಿಸಿಕೊಳ್ತದೆ. ಹೀಗೆ ಪ್ರಪಂಚದ ಒಂದು ಅದ್ಭುತ ನಗರ ಭಾರತದ ಭೂಪಟದಿಂದ ದೂರವಾಗ್ತದೆ. ಕುರುಕ್ಷೇತ್ರ ನಡೆದ ಸುಮಾರು ಮೂವತ್ತಾರು ವರ್ಷಗಳ ನಂತರ ದ್ವಾರಕಾ ನಗರ ಸಮುದ್ರದಲ್ಲಿ ಮುಳುಗಿ ಹೋಗ್ತದೆ. ದ್ವಾರಕಾ ನಗರ ಮುಳುಗಿ ಹೋದ ಸುಮಾರು ಎರಡು ಸಾವಿರದ ಐನೂರು ವರ್ಷಗಳ ನಂತರ ನಮಗೆ ಅರಬ್ಬಿ ಸಮುದ್ರ ದಡದಲ್ಲಿ ಗೋಮತಿ ನದಿ ಸಮುದ್ರವನ್ನು ಸೇರುವ ಸ್ಥಳದಲ್ಲಿ ಸಮುದ್ರದ ಕೆಳಗಡೆ ಒಂದು ನಗರ ಇದೆ ಎಂದು ಕೆಲವು ಅವಶೇಷಗಳು ಸಿಕ್ಕ ನಂತರ ಮೊಟ್ಟ ಮೊದಲನೇ ಸಲ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನಮಗೆ ತಿಳಿತದೆ. ನಂತರ ಸಮುದ್ರದಲ್ಲಿ ಸಿಕ್ಕ ಈ ನಗರವೇ ದ್ವಾರಕಾ ಎಂದು ಪರಿಶೋಧನಾಕಾರರು ಭಾವಿಸುತ್ತಾರೆ. ಯಾಕೆ ಎಂದರೆ ಇವತ್ತಿನ ಗುಜರಾತಿನ ಜಾಮ್ನಗರದ ಸಮುದ್ರ ತೀರದಲ್ಲಿ ಈ ನಗರದ ಕೆಲವು ಅವಶೇಷಗಳು ಸಿಕ್ಕಿದ್ದವು. ಅರಬ್ಬಿ ಸಮುದ್ರದಲ್ಲಿ ಸಿಕ್ಕ ದ್ವಾರಕಾ, ಪುರಾಣಗಳಲ್ಲಿ ಇದ್ದ ದ್ವಾರಕಾ ಎರಡೂ ಒಂದೇ ಥರ ಇದ್ದಾವೆ. ಹಿಂದೂಗಳು ಪರಮ ಪೂಜ್ಯವಾಗಿ ಪೂಜೆ ಮಾಡುವ ದ್ವಾರಕಾ ಸಮುದ್ರದಲ್ಲಿ ಸಿಕ್ಕಿತು ಎಂದು ತಿಳಿದ ನಂತರ ಪ್ರಪಂಚದಲ್ಲಿದ್ದ ಹಿಂದೂಗಳು ಸಂತೋಷದಲ್ಲಿ ಮುಳುಗಿ ತೇಲ್ತಾರೆ. ದ್ವಾರಕಾ ನಗರದ ಮೇಲೆ ಇನ್ನೂ ಹೆಚ್ಚಿನ ಪರಿಶೋಧನೆ ನಡೆಸಬೇಕಂತ ಹಿಂದೂಗಳು ಭಾವಿಸ್ತಾರೆ.
ದ್ವಾರಕಾ ನಗರ ಕ್ರಿಸ್ತಶಕ ಸಾವಿರದ ನಾನ್ನೂರ ನಲವತ್ತ ಮೂರರಲ್ಲಿ ಸಮುದ್ರದಲ್ಲಿ ಮುಳುಗಿ ಹೋಗಿತ್ತು ಎಂದು ಚರಿತ್ರಕಾರರು ಹೇಳ್ತಾರೆ. ಆದರೆ ಪ್ರಮುಖ archaeologist doctor S R Rao ಅವರ ನೇತೃತ್ವದಲ್ಲಿ ನಡೆದ ಪರಿಶೋಧನೆಯಲ್ಲಿ ಕ್ರಿಸ್ತಶಕ ಮೂರು ಸಾವಿರದ ಐನೂರು ವರ್ಷಗಳ ಕಾಲ ಹಳೆಯದು ದ್ವಾರಕಾ ನಗರ ಎಂದು ಅವರು ನಿರ್ಧರಿಸುತ್ತಾರೆ.
ಅಲ್ಲಿ ಸಿಕ್ಕ ಕಟ್ಟಡಗಳ ಫೋಟೋಗಳನ್ನು ಸಹ ಅವರು ತೋರಿಸ್ತಾರೆ. ಅದೇ ಥರ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ನಾಲ್ಕರವರೆಗೂ ನಡೆದ ಪರಿಶೋಧನೆಯಲ್ಲಿ ಇನ್ನೂ ಅನೇಕ ವಿಷಯಗಳು ತಿಳಿದು ಬಂದವು. ಎರಡು ಸಾವಿರದ ಒಂದರಲ್ಲಿ ಡಾಕ್ಟರ್ ಎಸ್ ಆರ್ ರಾವ್ ಅವರ ತಂಡ ದ್ವಾರಕದಲ್ಲಿ ಸಿಕ್ಕ ಕಟ್ಟಡದ ಕಲ್ಲುಗಳನ್ನು, ಇನ್ನೂ ಅನೇಕ ವಸ್ತುಗಳನ್ನು ಸಮುದ್ರದಿಂದ ಹೊರತಂದು ಜನರಿಗೆ ತೋರಿಸಿದರು. ಸುಮಾರು ನಾಲ್ಕು ವರ್ಷಗಳ ಕಾಲ ಈ ತಂಡ ದ್ವಾರಕಾ ನಗರದ ಮೇಲೆ ಪರಿಶೋಧನೆ ಮಾಡಿತ್ತು. ಈ ಥರ ಒಂದು ಅದ್ಭುತ ನಗರ ಸಮುದ್ರದ ಗರ್ಭದಲ್ಲಿ ಇಂದಿಗೂ ನಮಗೆ ದರ್ಶನ ಕೊಡ್ತದೆ. ಭಾರತದ ಸಂಸ್ಕೃತಿಯನ್ನು ಪ್ರಪಂಚಕ್ಕೆ ಸಾರಿ ಹೇಳ್ತದೆ. ಮಹಾಭಾರತ ಕೇವಲ ಕಲ್ಪಿತ ಗ್ರಂಥವಲ್ಲ, ಅದು ಒಂದು ಚರಿತ್ರೆ ಎಂದು ಹೇಳಲು ಇಲ್ಲಿ ಸಿಕ್ಕಿರುವ ಅವಶೇಷಗಳೇ ಸಾಕ್ಷಿ. ಮಹಾಭಾರತದ ಈ ಅದ್ಭುತ ನಗರ ಸಮುದ್ರದ ಗರ್ಭದಲ್ಲಿ ಮಿಸ್ಟರಿಯಾಗಿ ಉಳಿಯಬಾರದೆಂದು ಪ್ರಪಂಚದಲ್ಲಿರುವ ಹಿಂದೂಗಳು ಮತ್ತು ಶ್ರೀಕೃಷ್ಣನ ಭಕ್ತರು ಕೇಳಿಕೊಳ್ತಾ ಇದ್ದಾರೆ. ದ್ವಾರಕಾ ನಗರ ಮತ್ತೆ ಪೂರ್ವ ವೈಭವವನ್ನು ಸಂಪಾದಿಸಲಿ ಎನ್ನುವುದು ಅವರ ಆಸೆ.